ಎಲ್ರಿಗೂ ನಮಸ್ಕಾರ. Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಶ್ರೀ ಪದ್ಮಾವತಿ ಸ್ತೋತ್ರವನ್ನು ಹೇಳ್ತಾ ಇದ್ದೀನಿ. ಈ ಸ್ತೋತ್ರ ತುಂಬಾ ಶಕ್ತಿ ಇರುವಂತಹ ಸ್ತೋತ್ರ. ಪ್ರತಿದಿನ ಹೇಳ್ಕೋಬೇಕು. ಆಗದೇ ಇದ್ದರೆ ಮಂಗಳವಾರ ಅಥವಾ ಶುಕ್ರವಾರ ಆದರೂ ಪರವಾಗಿಲ್ಲ, ಈ ಸ್ತೋತ್ರವನ್ನು ಹೇಳ್ಕೋಬೇಕು. ನೀವು ಬೆಳಗ್ಗೆ ಆದರೂ ಹೇಳ್ಕೋಬೋದು ಅಥವಾ ಸಂಜೆ ಆದರೂ ಹೇಳ್ಕೋಬೋದು. ಯಾವಾಗ ನಮಗೆ ಸಮಯ ಆಗುತ್ತೋ ಆಗ ಹೇಳಿ ಪಾರಾಯಣ ಮಾಡ್ಬೋದು. ಅಂಥ ಒಂದು ಶಕ್ತಿ ಇದೆ ಈ ಸ್ತೋತ್ರದಲ್ಲಿ. ಈ ಸ್ತೋತ್ರನ ಹೇಳ್ತಾ ಹೋದಾಗೆ ಎಲ್ಲ ನಿಮಗೆ ಗೊತ್ತಾಗುತ್ತೆ, ಏನೋ ಒಂದು ನಮ್ಮ ಜೀವನದಲ್ಲಿ ಬದಲಾವಣೆಗಳು ಆಗ್ತಾ ಇದೆ ಅಂತ ನಿಮಗೇ ಗೊತ್ತಾಗುತ್ತೆ. ಅಂಥ ಒಂದು ಪವಿತ್ರವಾದಂತಹ ಪದ್ಮಾವತಿ ಅಮ್ಮನವರ ಸ್ತೋತ್ರವನ್ನು ನಾನಿವತ್ತು ಹೇಳ್ತಾ ಇದ್ದೀನಿ. ಈ ಸ್ತೋತ್ರನ ತುಂಬಾ ಸುಲಭವಾಗಿ ಹೇಳ್ಕೊಬೋದು. ಬರೀ 10 ಶ್ಲೋಕಗಳಿದೆ. ಅಷ್ಟೈಶ್ವರ್ಯವನ್ನು ಕೊಟ್ಟು ನಮ್ಮನ್ನು ಕಾಪಾಡ್ತಾರೆ ಪದ್ಮಾವತಿ ಅಮ್ಮನವರು. ಹಾಗಾಗಿ ತುಂಬ ವಿಶೇಷವಾದ ಸ್ತೋತ್ರ ಇದು. ಎಲ್ಲರೂ ಪಾರಾಯಣ ಮಾಡಿ. ಬರೀ 10 ಶ್ಲೋಕಗಳಿವೆ. ಈ ಸ್ತೋತ್ರ ಹೇಳ್ತಾ ಹೋದಂಗೆ ಎಲ್ಲ ಅದರ ಪ್ರಭಾವ ನಿಮಗೇ ಗೊತ್ತಾಗುತ್ತೆ. ಅದಕ್ಕಾಗಿ ಶ್ರದ್ಧಾ ಭಕ್ತಿಯಿಂದ ಮತ್ತು ಅಷ್ಟೇ ನಂಬಿಕೆಯಿಂದ ಸಂಜೆ ದೀಪ ಹಚ್ಚಿದ ನಂತರ ಅಥವಾ ಬೆಳಗ್ಗೆ ದೀಪ ಹಚ್ಚಿದ ನಂತರ ಹೇಳ್ಕೊಬೋದು. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಇವಾಗ ಪದ್ಮಾವತಿ ಸ್ತೋತ್ರವನ್ನು ಹೇಳ್ಕೊಳ್ಳೋಣ ಬನ್ನಿ. ಶ್ರೀ ಪದ್ಮಾವತಿ ಸ್ತೋತ್ರಂ. ವಿಷ್ಣು ಪತ್ನಿ ಜಗನ್ಮಾತಃ ವಿಷ್ಣು ವಕ್ಷಸ್ಥಲಸ್ಥಿತೆ ಪದ್ಮಾಸನೆ ಪದ್ಮಹಸ್ತೆ ಪದ್ಮಾವತಿ ನಮೋಸ್ತುತೆ. ವೆಂಕಟೇಶ ಪ್ರಿಯೆ ಪೂಜೆ ಕ್ಷೀರಬ್ಧಿ ತನಯೇ ಶುಭೆ ಪದ್ಮೇ ರಮೇ ಲೋಕಮಾತ ಪದ್ಮಾವತಿ ನಮೋಸ್ತುತೆ. ಕಲ್ಯಾಣಿ ಕಮಲೆ ಕಾಂತೆ ಕಲ್ಯಾಣಪುರನಾಯಿಕೆ ಕಾರುಣ್ಯ ಕಲ್ಪಲತಿಕೆ ಪದ್ಮಾವತಿ ನಮೋಸ್ತುತೆ. ಸಹಸ್ರದಳ ಪದ್ಮಸ್ತೆ ಕೋಟಿ ಚಂದ್ರ ನಿಭಾನನೆ ಪದ್ಮಪತ್ರ ವಿಶಾಲಾಕ್ಷಿ ಪದ್ಮಾವತಿ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವಮಂಗಳದಾಯಿನಿ ಸರ್ವಸಮಾನ್ವಿತೆ ದೇವಿ ಪದ್ಮಾವತಿ ನಮೋಸ್ತುತೆ. ಸರ್ವರುತ್ತಹರಾವಾಸೆ ಸರ್ವಪಾಪ ಭಯಾಪಹೆ ಅಷ್ಟೈಶ್ವರ್ಯ ಪ್ರದೇ ಲಕ್ಷ್ಮಿ ಪದ್ಮಾವತಿ ನಮೋಸ್ತುತೆ. ದೇಹಿ ಮೇ ಮೋಕ್ಷ ಸಾಮ್ರಾಜ್ಯಂ ದೇಹಿ ತತ್ವದಾ ದರ್ಶನಂ ಅಷ್ಟೈಶ್ವರ್ಯಂ ಚ ಮೇ ದೇಹಿ ಪದ್ಮಾವತಿ ನಮೋಸ್ತುತೆ. ನಕ್ರಶ್ರವಣ ನಕ್ಷತ್ರೆ ಕೃತೋದ್ವಾಹ ಮಹೋತ್ಸವೇ ಕೃಪಯಾ ಪಾಹಿನಾಂ ಪದ್ಮೇ ತ್ವದ್ಭಕ್ತಿ ಪರಿತಾನ್ ರಮೇ. ಇಂದಿರೆ ಹೇಮವರ್ಣಾಂಬೆ ತ್ವಾಂ ವಂದೇ ಪರಮಾತ್ಮಿಕಾಂ ಭವಸಾಗರಮಗ್ನಂ ಮಾಂ ರಕ್ಷ ರಕ್ಷ ಮಹೇಶ್ವರಿ. ಕಲ್ಯಾಣಪುರವಾಸಿನ್ಯೇ ನಾರಾಯಣೇ ಶ್ರೀಯೇ ನಮಃ. ಶ್ರುತಿಸ್ತುತಿ ಪ್ರಗಿತಾಯ ದೇವದೇವೈಶ್ಚ ಮಂಗಳಂ. ಇತಿ ಶ್ರೀ ಪದ್ಮಾವತಿ ಸ್ತೋತ್ರಂ ಸಂಪೂರ್ಣಂ.